ಈಗ ವೈಶಾಖ ಕಡೆಯಿಂದ ಅತಿ ದೊಡ್ಡ ಸತ್ಯ ಬಯಲಾಗಿದೆ. ಸತ್ಯಭಾಮ ಆಚಾರ್ಯರ ಹೆಂಡತಿ ಅಂತ ಈಗ ವಿಚಾರ ಗೊತ್ತಾಗಿದ್ದು, ಜೊತೆಗೆ ಸತ್ಯಭಾಮ ಮತ್ತೆ ನಾರಾಯಣಾಚಾರ್ಯಗೆ ಒಬ್ಬ ಅವರ ಮಗಳಿದ್ದಾಳೆ ಅಂತ ಕೂಡ ಈಗ ಸತ್ಯ ಗೊತ್ತಾಗಿದೆ. ವೈಶಾಖ ಎಲ್ಲ ಸತ್ಯವನ್ನು ಕೂಡ ಒಮ್ಮೆ ಬಿಡಿಸಿ ಹೇಳ್ತಾಳೆ. ಆಗ ಮನೆಯವರಿಗೆ ಆಶ್ಚರ್ಯ ಆಗುತ್ತೆ, ಯಾರು ಕೂಡ ನಂಬೋದಿಲ್ಲ. ನಂತರ ರಾಮಾಚಾರಿ ಕೂಡ ಭಯಕ್ಕೆ ಶುರು ಮಾಡ್ತಾರೆ. ಆಚಾರ್ಯರಿಗೆ ಇನ್ನೊಂದು ಹೆಸರೇ ವೇದ ಬ್ರಹ್ಮ ಅಂತ. ಅವ್ರೇನಾದ್ರೂ ದಾರಿಲಿ ನಡ್ಕೊಂಡು ಹೋಗ್ತಿದ್ರೆ ತಪ್ಪುಗಳು ಕೂಡ ಸರಿಯಾಗ್ಬಿಡುತ್ತೆ. ಸೊ ಅಂತವರ ಮೇಲೆ ಈ ರೀತಿಯಲ್ಲಿ ಅಪವಾದನೆ ಮಾಡ್ತೀಯ ಹಾಗೆ ಹೀಗೆ ಅಂತೆಲ್ಲ ರಾಮಾಚಾರಿ ಕೂಡ ಬೈತಾನೆ. ಆಗ ವೈಶಾಖ ಕೂಡ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಫಸ್ಟ್ ನನ್ನನ್ನ ಮನೆಯಿಂದ ಆಚೆ ಕಳಿಸುವಕ್ಕೆ ಮುಂಚೆ ನಿಮ್ಮ ತಂದೆಯ ಎಂತ ಒಂದು ಸತ್ಯ ಹೇಳಿದ್ದೀನಲ್ಲ ಅದನ್ನ ಕ್ಲಾರಿಟಿಯನ್ನ ತಗೊಳ್ಳಿ, ಇನ್ನು ಕೂಡ ನೀವು ಹಂಗೆ ನಿಂತ್ಕೊಂಡ್ರೆ ಏನ್ ಪ್ರಯೋಜನ ಇಲ್ಲ ಹಾಗೆ ಹೀಗೆ ಅಂತ ವೈಶಾಖ ಹೇಳ್ತಾರೆ. ನಂತರ ಆಚಾರ್ಯರೇ ಒಂದು ಬಾಯನ್ನ ಬಿಟ್ಬಿಡ್ತಾರೆ. ಹೌದು, ನನಗೆ ಮದುವೆ ಆಗಿದೆ, ನನ್ನ ಎರಡನೇ ಹೆಂಡತಿ ಸತ್ಯಭಾಮ, ಸತ್ಯಭಾಮನ ಮಗಳು ಒಬ್ಳು ಇದ್ದಾಳೆ, ನನ್ನ ಮತ್ತೆ ನನ್ನ ಮಗಳು ಆಕೆ ಹಾಗೆ ಹೀಗೆ ಅಂತೆಲ್ಲ ಹೇಳಿದಂತ ಟೈಮ್ ನಲ್ಲಿ ಮನೆಯವರಿಗೆ ಆಶ್ಚರ್ಯವಾಗ್ಬಿಡುತ್ತೆ. ರಾಮಾಚಾರಿ ಆಗಿರ್ಬೋದು, ಕಿಟ್ಟಿ ಮತ್ತೆ ಜಾನಕಿ ಎಲ್ರಿಗೂ ಕೂಡ ಆಶ್ಚರ್ಯ ಆಗುತ್ತೆ. ಇದೀಗ ನೋಡಿ, ಇಷ್ಟು ವರ್ಷಗಳಿಂದ ಮುಚ್ಚಿಟ್ಟಿದ್ದಂತ ಒಂದು ಸತ್ಯ, ನಾರಾಯಣಾಚಾರ್ಯರ ಒಂದು ಎರಡನೇ ಹೆಂಡತಿ ಸತ್ಯಭಾಮ ಯಾರು, ಎಲ್ಲಿದ್ದಾರೆ, ಮತ್ತೆ ಮಗಳು ಯಾರು, ಸೊ ಎಲ್ಲವನ್ನೂ ಕೂಡ ತಿಳ್ಕೊಬೇಕಿದೆ. ಹೊಸ ಅಧ್ಯಾಯ ಶುರುವಾಗಿದೆ ಅಂತ ಹೇಳ್ಬೋದು. ನೀವು ಕೂಡ ನೋಡ್ತಾ ಇದ್ದೀರಾ, ನಿಮ್ಗೂ ಕೂಡ ಇಷ್ಟವಾಗ್ತಿದೆ ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ತಿಳಿಸಿ. ಯಾರು ಕೂಡ ನಿರೀಕ್ಷೆ ಮಾಡಿರಲ್ಲ ಈ ರೀತಿಯ ಒಂದು ಟ್ವಿಸ್ಟ್ ಗಳು ಬರುತ್ತೆ ಅಂತ. ನಿಜಕ್ಕೂ ನೋಡಿ ಯಾವ ರೀತಿಯ ಒಂದು ಟ್ವಿಸ್ಟ್ ಬಂದಿದೆ ಅಂತ. ನಿಜಕ್ಕೂ ಸತ್ಯಭಾಮ ಯಾರು ಅಂತ ಎಲ್ರಿಗೂ ಕೂಡ ಕುತೂಹಲ ಜಾಸ್ತಿ ಆಗಿದೆ. ವೈಶಾಖ ಹೇಗೆ ಈ ಒಂದು ಸತ್ಯ ಗೊತ್ತಿದೆ ಅಂತ ಕೂಡ ತಿಳ್ಕೊಬೇಕಿದೆ. ಹೀಗಾಗಿ ವೀಕ್ಷಕರು ತುಂಬಾ ಕುತೂಹಲದಿಂದ ಇನ್ಮೇಲೆ ಪ್ರತಿದಿನವೂ ಕೂಡ ನೋಡೇ ನೋಡ್ತಾರೆ. ನಿಮ್ಗೆ ಯಾವ ಪಾತ್ರಧಾರಿ ಇಷ್ಟ ತಪ್ಪದೆ ಕಮೆಂಟ್ ಮಾಡಿ, ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡಿ.